ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಾನುಭವ ಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ಎಲ್ಲಾ ಶರಣು ಬಳಗಕ್ಕೆ ಶುಭ ಸಾಯಂಕಾಲದ ಸಂಧ್ಯಾ ನಮನಗಳು. ಇಂದು ತೊಂಬತ್ತೈದನೆಯ ಆನ್ಲೈನ್ ಉಪನ್ಯಾಸ ಗೋಷ್ಠಿ. ಪರಮ ಪೂಜ್ಯರ ಶುಭಾಶೀರ್ವಾದದೊಂದಿಗೆ ಗೋಷ್ಠಿಯು ತೊಂಬತ್ತೈದು ಹೆಜ್ಜೆಗಳನ್ನಿಡುತ್ತಾ ಶತಗೋಷ್ಠಿ ಸಮೀಪಿಸುತ್ತಿರುವುದಕ್ಕೆ ಅತಿ ಹರ್ಷ ವ್ಯಕ್ತಪಡಿಸುತ್ತಾ, ಇದಕ್ಕೆ ಕಾರಣೀಕರ್ತರಾದ ಮಾರ್ಗದರ್ಶಿ ಗುರುಬಳಗಕ್ಕೂ ಸದಾ ಜೋಡಿಯಾಗಿ ಗೋಷ್ಠಿಯನ್ನು ಸರಿಹೊಂದಿಸುತ್ತಾ ಗೋಷ್ಠಿಗೆ ಬಳಗವನ್ನ ಸೇರಿಸುತ್ತಾ ತಮ್ಮ ಪುಣ್ಯದ ಕಾರ್ಯದಲ್ಲಿ ನಮ್ಮನ್ನು ಪಾಲುದಾರರನ್ನಾಗಿಸಿದ್ದಕ್ಕೆ ಈರ್ವರು ಸಹೋದರಿಯರ ಉಪಕಾರಕ್ಕೆ ನಮನಗಳನ್ನ ತಿಳಿಸುತ್ತಾ, ಇಂದು ನನಗೆ ಸ್ವಾಗತ ಕಾರ್ಯ ನೀಡಿದ್ದಕ್ಕಾಗಿ ಅತ್ಯಂತ ಹರ್ಷ ನಮನಗಳು.
ಯಾವ ಇಲ್ಲ. ಹ್ಮ್ ನಂದು ಆಗಲ್ಲ. ಅವಂದು ಆಗುತ್ತ, ನಂದು ಆಗಲ್ಲ. ಹ್ಮ್.
ಶಿವಾನುಭವ ಗೋಷ್ಠಿಯ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣಾಮ ಸ್ವರೂಪಿಗಳು ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳು, ಪರಿಸರದ ಹರಿಕಾರರು, ಪರಿಸರದ ಪ್ರೇಮಿಗಳು, ಕಪತ್ತಗಿರಿಯ ಕಾಪಾಲಿಕರು, ಪರಿಸರಾನುಭವಿಗಳು, ನಮ್ಮೆಲ್ಲರ ಪೂಜ್ಯ ಅಪ್ಪೋರು ಅವರ ಪಾದ ಪದ್ಮಗಳಿಗೆ ತಲೆಬಾಗಿ ಹಣೆಮಣೆದು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿ ಶಿವಾನುಭವ ಗೋಷ್ಠಿಯ ತೊಂಬತ್ತೈದರ ಮಾಲಿಕೆಗೆ ಅಪ್ಪೋರನ್ನು ಭಕ್ತಿ ಪೂರ್ವಕವಾಗಿ ಸ್ವಾಗತ ಸುಸ್ವಾಗತ ಬಯಸುತ್ತೇನೆ.
ಇಲ್ಲ, ಪಾಸ್ಬುಕ್ ನಾನು ಮತ್ತೆ ಇದು ಮಾಡ್ಸಕತ್ತೀನಿ, ಅದ ಯಾಕೆ ಅಂತ.
ಜಾಗ್ರ ಸುಷುಪ್ತಿ ಸ್ವಪ್ನದೊಳಗೆ ಶೀಘ್ರದಿಂದ ಶಿವ ಇರುವನು ತಂಗಿ, ಜಾಗೃತಿಯಿಂದ ತಿಳಕೊಳ್ಳುವ ಮಗಳೇ ಮಹಾಜ್ಞಾನಿ ಗುರು ಬಂದಿರುವಾರು ಎಂಬ ಜಾನಪದ ಮಾತುಗಳಂತೆ ಇಂದು ನಮಗೆ ಉಪನ್ಯಾಸ ಬೋಧೆ ಉಣಬಡಿಸುತ್ತಿರುವ ಶ್ರೀಮಾನ್ಯ ಶ್ರೀಮತಿ ಶ್ರೀದೇವಿ ಗುರುಮಾತೆಯರು ಅಪಾರ ಜ್ಞಾನವಂತರು, ಕನ್ನಡಾಂಬೆಯ ಪ್ರೀತಿಯ ಪುತ್ರರು, ತನು ಕನ್ನಡ ಮನ ಕನ್ನಡ ನುಡಿ ಕನ್ನಡ ನಡೆ ಕನ್ನಡ ಎಂಬಂತೆ ಗೌರ್ಮೆಂಟ್ ಹೈಸ್ಕೂಲ್ ಬಾಬಾನಗರ ಮಕ್ಕಳ ಕನ್ನಡ ಜೀವನ ಬೆಳಗಿಸಲು ಅವಿರತರವಾಗಿ ಶ್ರಮಿಸುತ್ತಿರುವ ಅಪರೂಪದಲ್ಲಿ ಅಪರೂಪದ ವ್ಯಕ್ತಿತ್ವದ ಮಕ್ಕಳ ಪ್ರೀತಿಯ ಗುರುಗಳು. ಓದಿದ ಓದು ತಾ ಮೇದ ಕಬ್ಬಿನ ಸಿಪ್ಪೆ, ಓದಿನ ಒಡಲ ನರಿದರೆ ಸಿಪ್ಪೆ ಕಬ್ಬಾದಂತೆ ಸರ್ವಜ್ಞ ಎಂಬ ಕವಿಶ್ರೇಷ್ಠ ಸರ್ವಜ್ಞ ಮೂರ್ತಿಯ ಮಾತುಗಳಂತೆ ಮಕ್ಕಳಿಗೆ ಕನ್ನಡದ ರಸ ತೆಗೆದು ಕಬ್ಬಿನ ಹಾಲಿನಂತಾಗಿಸಿ ತಿಳಿಗೊಳಿಸುತ್ತಿರುವವರು. ಅತಿ ಸುಂದರ ಧ್ವನಿ ಹೊಂದಿದವರು. ಸಮಯ ಸಂದರ್ಭ ಎಷ್ಟೇ ಕಠಿಣವಾಗಿದ್ದರೂ ಅದನ್ನು ತಮ್ಮ ಸೌಮ್ಯ ಸ್ವಭಾವದಿಂದ ತಿಳಿಗೊಳಿಸುವ ತಿಳುವಳಿಕೆಯುಳ್ಳವರು. ನೆಲದ ಮರೆಯ ನಿಧಾನದಂತೆ, ಮುಗಿಲ ಮರೆಯಲಡಗಿದ ಮಿಂಚಿನಂತೆ, ಬಯಲ ಮರೆಯಲಡಗಿದ ಮರೀಚಿಯಂತೆ, ಕಂಗಳ ಮರೆಯಲಡಗಿದ ಬೆಳಗಿನಂತೆ ಗುಹೇಶ್ವರ ನಿಮ್ಮ ನಿಲವು ಎಂಬ ಪ್ರಭುದೇವರ ಮಾತಿನಂತೆ ಅಪರೂಪದಲ್ಲಿ ಅಪರೂಪದ, ಸೌಮ್ಯದಲ್ಲಿ ಅತಿ ಸೌಮ್ಯದ, ಪಾಂಡಿತ್ಯದಲ್ಲಿ ಅತಿ ಪಾಂಡಿತ್ಯದ ಮೇರು ವ್ಯಕ್ತಿತ್ವದ ಮೇರು ವ್ಯಕ್ತಿತ್ವವುಳ್ಳ ಗುರುಮಾತೆಯರು ಮೊದಲು ಮಂದೇವಾಲ್ ಹೈಸ್ಕೂಲ್ನಲ್ಲಿ, ಗುಲ್ಬರ್ಗಾ ಜಿಲ್ಲೆಯ ಮಂದೇವಾಲ್ ಹೈಸ್ಕೂಲ್ನಲ್ಲಿ ತಮ್ಮ ಸೇವೆಯನ್ನ ಆರಂಭಿಸಿ ನಾಗಠಾಣ್ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಮುಂದುವರೆಸಿ ಸದ್ಯ ಗೌರ್ಮೆಂಟ್ ಹೈಸ್ಕೂಲ್ ಬಾಬಾನಗರದಲ್ಲಿ ತಮ್ಮ ಅಮೂಲ್ಯ ಅಪೂರ್ವ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ವ್ಯಾಕರಣ ಭಾಗದಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ದು ಆಡು ಮುಟ್ಟದ ಸೊಪ್ಪಿಲ್ಲ. ವಸ್ತ್ರದ ಮೇಡಮ್ ಅವರಿಗೆ ಗೊತ್ತ ಸುಸ್ವಾಗತವನ್ನ ಬಯಸುತ್ತೇನೆ.
ನೀ ಕುಂತಲ್ಲ.
ಎನಗೆ ನಿಮ್ಮ ನೆನೆದಾಗಲೇ ಉದಯ, ಎನಗೆ ನಿಮ್ಮ ಮರೆಹಾದಾಗಲೇ ಅಸ್ತಮಾನ, ಎನಗೆ ನಿಮ್ಮ ನೆನಹವೇ ಜೀವನ, ಎನಗೆ ನಿಮ್ಮ ನೆನಹವೇ ಪ್ರಾಣ ಕಾಣ ತಂದೆ, ಎನ್ನ ಹೃದಯದಲ್ಲಿ ನಿಮ್ಮ ಚರಣ ದುಂಡಿಗೆಯನ್ನೊತ್ತಯ್ಯ, ವದನದಲ್ಲಿ ಷಡಕ್ಷರಿಯ ಬರೆಯಯ್ಯ ಲಿಂಗದೇವ ಎಂಬ ವಚನದಂತೆ ಶ್ರೀಕೃಷ್ಣ ಪರಮಾತ್ಮ ಭಗವಂತನನ್ನ ಕುರಿತು ಅತ್ಯಂತ ಸುಶ್ರಾವ್ಯವಾಗಿ ಮುಕುಂದ ಮುರಾರಿ ಗೋವಿಂದ ಗೋಪಾಲ ಆ ಎಂದು ರಾಧೆ ನಂದನಾ ನಂದಲಾಲನನ್ನ ಅತ್ಯಂತ ಪ್ರೀತಿಯಿಂದ ಹಾಡಿ ಪಾಡಿದಂತಹ ನನ್ನ ಪ್ರೀತಿಯ ಆತ್ಮೀಯ ಸನ್ಮಾನ್ಯ ಶ್ರೀಮತಿ ಲಲಿತಾ ಮೇಲ್ಕುಂದಿ ಗುರುಮಾತೆಯರಿಗೆ ಅತ್ಯಂತ ಪ್ರೀತಿಪೂರ್ವಕ, ಗೌರವಪೂರ್ವಕ, ಅಭಿಮಾನಪೂರ್ವಕ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತೇನೆ.
ಮ್ಯಾಲ
ಅದೇ ರೀತಿ ಇಂದಿನ ಉಪನ್ಯಾಸ ಗೋಷ್ಠಿಯ ಅಂಬಿಗರು, ಕಾರ್ಯಕ್ರಮದ ನಿರೂಪಕರು ಮಾತ್ರವಲ್ಲ, ಇವರು ಶಿವಾನುಭವ ಗೋಷ್ಠಿಯ ನಿರ್ಮಾತೃಗಳು ಕೂಡ. ತಮ್ಮದೇ ಆದ ಸುಂದರ ಸಾಲುಗಳೊಂದಿಗೆ ಕಾವ್ಯ ರಚಿಸುತ್ತಾ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಜ್ಜೆ ಹಾಕುತ್ತಿರುವ ಉದಯೋನ್ಮುಖ ಕವಿಗಳು. ಹತ್ತು ಹಲವಾರು ಮಾನ ಸನ್ಮಾನ ಪ್ರಶಸ್ತಿ ಪುರಸ್ಕಾರಗಳ ಪುರಸ್ಕಾರಗಳನ್ನ ಹೊತ್ತ ನನ್ನ ಆತ್ಮೀಯ ಸ್ನೇಹಿತೆ ಶ್ರೀಮತಿ ಅಂಬಿಕಾ ಕರಕಪ್ಪಗೋಳ್ ಗುರುಮಾತೆಯರಿಗೆ ಶಿವಾನುಭವ ಗೋಷ್ಠಿಗೆ ಅತ್ಯಂತ ಗೌರವಪೂರ್ವಕ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಗೋಷ್ಠಿಯನ್ನು ಗೋಷ್ಠಿಯಲ್ಲಿ ಭಾಗವಹಿಸಿದವರೆಲ್ಲರ ಉಪಕಾರ ಸ್ಮರಿಸಿ ವಂದನೆ ಹೇಳುವವರು ಶಿವಾನುಭವ ಗೋಷ್ಠಿಯ ಹಿರಿಯರು, ಗೌರವ ಮಾರ್ಗದರ್ಶಕರು, ಶಿವಾನುಭವ ಗೋಷ್ಠಿಗೆ ಶಿವಾನುಭವ ಗೋಷ್ಠಿಗೆ ವಿಷಯ ಭಂಡಾರ ಹೊತ್ತ ಉಪನ್ಯಾಸಕರನ್ನು ಕರೆತರುವಲ್ಲಿ ಸಿಂಹಪಾಲು ಜವಾಬ್ದಾರಿಯನ್ನ ಹೊತ್ತಂತವರು, ಅಪರೂಪದ ವ್ಯಕ್ತಿತ್ವದ ಹಸನ್ಮುಖಿಗಳು, ವೇದಮೂರ್ತಿ ಸನ್ಮಾನ್ಯ ಶ್ರೀಯುತ ರಮೇಶ್ ಮಠಪತಿ ಗುರುಗಳು ಅವರಿಗೆ ಶಿವಾನುಭವ ಗೋಷ್ಠಿಗೆ ಅತ್ಯಂತ ಗೌರವಪೂರ್ವಕ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತೇನೆ. ಶಿರವೇ ಶ್ರೀಗಿರಿ ಮಲ್ಲಿಕಾರ್ಜುನ, ಶಿರವೇ ಸರೋವರ ಪಂಪಕ್ಷೇತ್ರವು, ಶಿರವೇ ಕಂಚಿ ಕಾಳಹಸ್ತಿಯು, ಶಿವನು ಬ್ಯಾರುಂಟೆ ಶಿರದೊಳಹುದು ಸಿರಿಯ ಸಂಪದ, ಶಿರದೊಳೋಭ್ಯುದಯ ಸುವದಮೃತ, ಶಿರವೇ ಶಿವಪುರ ಸಿಂಹಪೀಠ, ಆ ಬಳಿರೇ ರುದ್ರೇಶ. ನಮ್ಮ ಶಿರವನ್ನ ವಚನ ಶ್ರೇಷ್ಠರು ಶ್ರೀಗಿರಿ ಮಲ್ಲಿಕಾರ್ಜುನನಿಗೆ, ಸರೋವರ ಪಂಪಕ್ಷೇತ್ರಗಳಿಗೆ, ಅಮೃತಕ್ಕೆ ಹೋಲಿಸುತ್ತಾರೆ. ಇಂಥ ಶಿರಭಾವ ಶುದ್ಧಗೊಳಿಸುವ ಶಿವಾನುಭವ ಗೋಷ್ಠಿಗೆ ತಮ್ಮ ಅಮೂಲ್ಯ ಸಮಯವನ್ನ ಮೀಸಲಾಗಿಸಿ ಗೋಷ್ಠಿಯಲ್ಲಿ ಭಾಗವಹಿಸಿ ಭಾಗಿಯಾದ ಎಲ್ಲ ಶರಣು ತಂದೆ ತಾಯಿಯರಿಗೆ, ಗುರು ಹಿರಿಯರಿಗೆ, ಸಹೋದರ ಬಳಗಕ್ಕೆ, ಈ ಕಾರ್ಯದ ನಿರ್ವಾಹಕ ಸಹೋದರಿಯರಿಗೆ ಪ್ರೀತಿಪೂರ್ವಕ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನ ಬಯಸಿ ಅವಕಾಶಕ್ಕಾಗಿ ನಮಿಸಿ ಮುಂದಿನ ಉಪನ್ಯಾಸ ಕಾರ್ಯಕ್ಕೆ ಅನುವು ಮಾಡಿಕೊಡುತ್ತೇನೆ. ಧನ್ಯವಾದಗಳು.
ನೀನು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮುಲ್ಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯ ನುಡಿದು ಮಾತರಳಿ ಬರಲಿ, ಮೂರು ಗಳಿಗೆಯ ಬಾಳು ಮಘಮಗಿಸುತ್ತಿರಲಿ, ಮೂರು ಗಳಿಗೆಯ ಬಾಳು ಮಘಮಗಿಸುತ್ತಿರಲು. ಚನ್ನವೀರ ಕಣವಿಯವರು ಹೇಳಿದಂತೆ ಮಾತಿನಲ್ಲಿ ಘಮಘಮ ಎನ್ನುವ ನುಡಿಗಳನ್ನ ಸೇರಿಸಿ ಎಲ್ಲರ ಮನಸ್ಸು ಮುದಗೊಂಡು ಅರಳುವಂತೆ ವಾತ್ಸಲ್ಯದ ಹೊಳೆ ಹರಿಸುತ್ತಾ, ಸಾಹಿತ್ಯದ ಮಳೆ ಸುರಿಸುತ್ತಾ ಇಂದಿನ ಉಪನ್ಯಾಸ ಗೋಷ್ಠಿಯಲ್ಲಿ ಭಾಗಿಯಾದ ಸರ್ವರನ್ನ ಸ್ವಾಗತಿಸಿದ ಆತ್ಮೀಯ ಸ್ನೇಹಿತೆಗೆ ಧನ್ಯವಾದಗಳು. ಗೆಳೆತನದ ಸುವಿಶಾಲ ಆಲದಡಿ ಪಸರಿಸಿಹ ತನ್ಗೆಳಲ ತಂಪಿನಲ್ಲಿ ತಂಗಿರುವ ನಾವುಗಳೆಲ್ಲ ಕಾತುರದಿಂದ ಎದುರು ನೋಡುತ್ತಿರುವುದು ಶತಾಯುಷಿ ಪದ್ಮಶ್ರೀ ಪುರಸ್ಕೃತೆ, ಸಹಸ್ರ ಸಸಿಗಳ ಒಡತಿ, ವೃಕ್ಷ ಮಾತೆ, ಮರಗಳ ಮಮತಾಮಯಿ, ಸಾಲು ಮರದ ತಿಮ್ಮಕ್ಕನ ಉಪನ್ಯಾಸ. ಶ್ರೀಮತಿ ಶ್ರೀದೇವಿ ಹಿರೇಮಠ್ ಮೇಡಮ್ ಅವರು ರಸ ಉಪನ್ಯಾಸಕ್ಕೆ ಮೇಡಮ್ ಅವರ ರಸ ಉಪನ್ಯಾಸಕ್ಕೆ ನಾವೆಲ್ಲರೂ ಕಿವಿಯಾಗೋಣ, ಮನಸ್ಸು ಅರಳಿಸುವ ಮಾತುಗಳನ್ನ ಮನದಲ್ಲಿ ತುಂಬಿಕೊಳ್ಳೋಣ ಅಂತ ಹೇಳ್ತಾ ಶ್ರೀದೇವಿ ಮೇಡಮ್ ತಾವು ತಮ್ಮ ಉಪನ್ಯಾಸವನ್ನ ಚಾಲನೆ ಮಾಡಿರಿ.
ಆ ಬುಕ್ನ್ಯಾಗ ಹೊಳ್ಳಿ ಜೀವ ಬರುವಂಥದ್ದು ವಿಚಾರ ಇರ್ತಾವ. ಚತುರ್ವೇದ ಗ್ರಂಥ.
ನಮಸ್ಕಾರ ಎಲ್ಲರಿಗೂ.
ಹಾ, ನಮಸ್ತೆ ಮೇಡಮ್. ನಮಸ್ತೆ ಶ್ರೀದೇವಿ ಮೇಡಮ್, ಕೇಳಿಸ್ತಾ ಇಲ್ಲ, ಮಾತಾಡ್ತಾ ಇದ್ದೀರಿ? ಹಲೋ.
ಶ್ರೀದೇವಿ ಮೇಡಮ್.
ಧ್ವನಿ ಕೇಳಕತ್ತಿಲ್ಲ ಅವ್ರದ್ದು.
ಇಲ್ಲ, ಅವ್ರಿನ್ನ ಬೈಕ್ ಮೇಲಿದ್ರು. ಹಾ, ಅದಾರ ಅಂತ.
ಹ್ಮ್.
ಕುರಿತು ಒಂದೆರಡು ಸಾಲುಗಳನ್ನ ತಮ್ಮೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾವಿರ ಸಾವಿರ ಗಿಡ ಮರಗಳ ನಿತ್ತು ಬಾನಂ ಬಾನಂ ಭುವಿಯಂ ದಿಟ್ಟಿಸಿ ಅವಂದಿರ್ಗೆ ಕೂಳ್ ನೀರಿತ್ತು ತಾನಂ ಬಸಿರಂ ಗಟ್ಟಿ ತಾಂ ಸೊರಗಿ ಬಗೆ ಬಗೆಯ ಪತ್ರಮೀವ ಬಗೆ ಬಗೆಯ ಪುಷ್ಪಮೀವ ಬಗೆ ಬಗೆಯ ಕಾಯಂ ಹಣ್ಣನೀವ ವೃಕ್ಷವನ್ ಪತದಿ ನೆಟ್ಟು ವೃಕ್ಷಮಾತೆಯಾಗಿರ್ದು ಈಗ ಪಂಚಭೂತಾದಿಗಳಲ್ಲಿ ಲೀನವಾದ ಈ ಅಬ್ಬೆಗೆ ಸ್ವರ್ಗಂ ಪ್ರಾಪ್ತಿಯಾಗಲಿ ಎನ್ನುವ ಸಾಲು ಮರದ ತಿಮ್ಮಕ್ಕನನ್ನ ಸ್ಮರಿಸುತ್ತಾ, ಸಾಲು ಮರದ ತಿಮ್ಮಕ್ಕನ ಕುರಿತು ಹೇಳ್ಬೇಕು ಅಂತಂದ್ರೆ ಅವಳ ಹೆಸರೇ ಸೂಚಿಸುವಂತೆ ಹೆಸರು ತಿಮ್ಮಕ್ಕ ಅಂತ. ಇವಳು ಹುಟ್ಟಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಮೂವತ್ತರಂದು ದಲಿತ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಈಕೆ ಒಬ್ಬ ಅನಕ್ಷರಸ್ಥೆಯಾಗಿದ್ದುಕೊಂಡು ತನ್ನ ಜೀವನದಲ್ಲಿ ಅನಕ್ಷರಸ್ಥರು ಕೂಡ ಏನೆಲ್ಲವನ್ನ ಸಾಧನೆ ಮಾಡಬೇಕು ಮಾಡಬಹುದು ಅನ್ನೋದಕ್ಕ ನಮ್ಮೆಲ್ಲರಿಗೆ ಸ್ಫೂರ್ತಿದಾಯಕವಾಗಿ ನಿಂತಿರ್ತಕ್ಕಂಥ ಈ ತಾಯಿಯನ್ನ ಜಗತ್ತು ಸ್ಮರಿಸ್ತಕ್ಕಂಥ ಕೆಲಸವನ್ನ ಆಕೆ ಮಾಡಿದಾಳ ಅಂತ ಹೇಳಿದ್ವಿ. ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಈಕೆಗೆ ಶಿಕ್ಷಣದಿಂದ ವಂಚಿತಳಾದ್ಲು. ಶಿಕ್ಷಣ ಕಲಿಯೋದಕ್ಕೂ ಕೂಡ ಅವರ ಮನೆತನದಲ್ಲಿ ಅವಳಿಗೆ ಆಗ್ಲಿಲ್ಲ. ದಲಿತ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಈಕೆ ಚಿಕ್ಕಂದಿನಿಂದಾಗಿನೇ ಹಲವಾರು ಗಾರೆ ಕೆಲಸಗಳನ್ನ, ಬೇರೆ ಬೇರೆ ಆಗಿರ್ತಕ್ಕಂಥ ಕೂಲಿ ಕೆಲಸಗಳನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥ ತಿಮ್ಮಕ್ಕನಿಗೆ ಸುಮಾರು ಹದಿನೈದರಿಂದ ಹದಿನಾರನೇ ವಯಸ್ಸಿನಲ್ಲಿ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಎಂಬುವರಿಗೆ ಮದುವೆಯನ್ನ ಮಾಡಿಕೊಡ್ತಾರೆ. ಅವನು ಕೂಡ ಚಿಕ್ಕಯ್ಯ ದನ ಕಾಯ್ತಕ್ಕಂಥ ಒಂದು ಕೆಲಸದಲ್ಲಿ ಇರ್ತಕ್ಕಂಥವನು. ಆ ದನ ಕಾಯ್ತಕ್ಕಂಥ ಕೆಲಸದಲ್ಲಿ ಇರ್ತಕ್ಕಂಥ ಈ ದಂಪತಿಗಳು ಪರಿಸರದ ಮಡಿಲಲ್ಲಿ ದನಗಳನ್ನ ಮೇಯಿಸ್ತಕ್ಕಂಥ ಕೆಲಸ ಆತಂದು, ಪರಿಸರದ ಮಡಿಲಲ್ಲಿ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸ ಈ ಈಕೆಯದಾಗಿತ್ತು. ಇವರಿಗೆ ವರ್ಷಾನುಗಟ್ಲೆ ಸುಮಾರು ವರ್ಷಗಳವರೆಗೆ ಮಕ್ಕಳಾಗ್ಲಿಲ್ಲ ಈ ದಂಪತಿಗಳಿಗೆ. ದೇವರು ಆ ಮಕ್ಕಳನ್ನ ಕರುಣಿಸ್ಲೇ ಇಲ್ಲ. ಆ ಒಂದು ದುಃಖವನ್ನ ಹೇಗೆ ಮರೆಮಾಚಬೇಕು ಅಂತಕ್ಕಂಥ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವಳಿಗೆ ಆಸರೆಯಾಗಿ ನಿಂತಿರ್ತಕ್ಕಂಥವನು ಆಕೆಯ ಪತಿ ಚಿಕ್ಕಯ್ಯ. ಎರಡು ಕೈಗಳು ಸೇರಿದಾಗ ಮಾತ್ರ ಚಪ್ಪಾಳೆ ಎನ್ನುವ ಮಾತು ಈ ಒಂದು ದಂಪತಿಗಳಿಂದ ನಾವು ತಿಳಿದುಕೊಳ್ಳಬಹುದು.
ತಿಮ್ಮಕ್ಕಳಿಗೆ ಮಕ್ಕಳಿಲ್ಲ ಎಂಬ ಕೊರಗನ್ನ ಗಂಡನಾಗಿರ್ತಕ್ಕಂಥ ಚಿಕ್ಕಯ್ಯ, ನಾವು ಗಿಡ ಬೆಳೆಸುವುದರ ಮೂಲಕ ಗಿಡಗಳನ್ನೇ ನಮ್ಮ ಮಕ್ಕಳನ್ನಾಗಿ ನಾವ್ ಯಾಕ ಅವುಗಳನ್ನ ಪರಿಪಾಲಿಸಬಾರ್ದು ಅಂತಕ್ಕಂಥದ್ದನ್ನ ಹೆಂಡತಿಗೆ ಹೇಳಿ ಒಂದು ಮರವನ್ನ ಹಚ್ತಾರೆ. ಆ ಮರ ಬೆಳೀತಕ್ಕಂಥದ್ದನ್ನ ಸಂತೋಷವಾಗಿ ನೋಡಿರ್ತಕ್ಕಂಥ ಇವರು ತಮ್ಮ ದುಃಖವನ್ನ, ಮಕ್ಕಳಿಲ್ಲ ಎಂಬುವ ಕೊರಗನ್ನ ಆ ಒಂದು ಗಿಡಗಳನ್ನ ಹಚ್ಚುವುದರಲ್ಲಿ ಸುಮಾರು ಹುಲಿಕಲ್ ಮತ್ತು ಕುದೂರ್ ಗ್ರಾಮದ ರಸ್ತೆಯಲ್ಲಿ ನಾಲ್ಕೂವರೆ ಕಿಲೋಮೀಟರ್ ದಾರಿಯಲ್ಲಿ ಸುಮಾರು ಮುನ್ನೂರ ಐವತ್ತು ಆಲದ ಮರಗಳನ್ನ ಒಂದು ವರ್ಷ ಹತ್ತು, ಇನ್ನೊಂದು ವರ್ಷ ಹದಿನೈದು ಈ ರೀತಿಯಾಗಿ ಆಲದ ಮರಗಳನ್ನ ಹತ್ತೊಂಬತ್ ನೂರ ಸುಮಾರು ಹತ್ತೊಂಬತ್ ನೂರ ನಲ್ವತ್ತರಿಂದನೇ ಪ್ರಾರಂಭಿಸಿರ್ತಕ್ಕಂಥ ಈ ಒಂದು ಸಸಿ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ. ಮುಂದೆ ಅದು ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಆ ಒಂದು ಅವ್ರು ನೆಟ್ಟಿರ್ತಕ್ಕಂಥ ಗಿಡಗಳು ಅರಣ್ಯ ಇಲಾಖೆಯ ಸ್ವತ್ತಾಗ್ತದ. ಅರಣ್ಯ ಇಲಾಖೆಯ ಸ್ವತ್ತಾದ್ರೂ ಕೂಡ ಅವರು ಆ ಗಿಡಗಳನ್ನ ಬೆಳೆಸುವುದನ್ನ, ಆ ಗಿಡಗಳಿಗೆ ನೀರ್ ಹಾಕ್ತಕ್ಕಂಥದ್ದನ್ನ, ಚಿಕ್ಕ ಚಿಕ್ಕ ಸಸಿಗಳನ್ನ ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ಅವು ನಿಸರ್ಗದ ಯಾವುದೇ ವಿಕೋಪಕ್ಕೆ ಗುರಿಯಾಗದ ರೀತಿಯಲ್ಲಿ, ದನ ಕರುಗಳು ಅವುಗಳನ್ನ ಹಾಳು ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಬೇಸಿಗೆ ಸಂದರ್ಭದಲ್ಲಿ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ ದೂರದವರೆಗೆ ನೀರನ್ನು ಹೊತ್ತು ಆ ಗಿಡಗಳಿಗೆ ಬೆಳೆಸಿ ಅವುಗಳ ಬೆಳವಣಿಗೆಯಲ್ಲಿನೇ ತಮ್ಮ ಸಂತೋಷವನ್ನ ಕಂಡಿರ್ತಕ್ಕಂಥ ಆ ದಂಪತಿಗಳು ಅವು ಪರಿಸರ ಒಂದು ಅರಣ್ಯ ಇಲಾಖೆಯ ಸ್ವತ್ತಾದ್ರೂ ಕೂಡ ಅವುಗಳನ್ನ ತುಂಬಾ ಚೆನ್ನಾಗಿ ಬೆಳೆಸಿ ಇವತ್ತು ನಾವೆಲ್ಲರೂ ಉಸಿರಾಡ್ತಕ್ಕಂಥ ಆಕ್ಸಿಜನ್ ನೀಡ್ತಕ್ಕಂಥ, ನಮ್ಗೆಲ್ಲ ಒಂದ್ ಮಾತ್ ಗೊತ್ತಿರ್ಬೇಕು, ಮಕ್ಕಳನ್ನ ನಾವ್ ಹೆತ್ರೆ ಒಂದ್ ಎಷ್ಟು ವರ್ಷ ಅಂದ್ರೆ ಅರವತ್ತರಿಂದ ಎಪ್ಪತ್ತು ವರ್ಷ, ಬಹಳ ಆದ್ರೆ ನೂರ್ ವರ್ಷ ಬದುಕುವುದು. ಈಗ ಸಹಾಯ ಮಾಡುತ್ತೆ ಅಂತ ಕಾರ್ಯಕ್ರಮದಲ್ಲಿ ಹೇಳಿದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಥಿಕ ಸಹಾಯವನ್ನ ಮಾಡದೇ ಇದ್ರುನು ಕೂಡ ತಿಮ್ಮಕ್ಕ ಯಾವತ್ತು ಎದೆಗುಂದದೆ ತನ್ನ ಕಾರ್ಯವನ್ನ ಪ್ರಾರಂಭಿಸ್ತಾಳೆ. ಅವಳ ತಿಂಗಳ ಆದಾಯ ಕೇಳಿದ್ರೆ ನಮ್ಗೆಲ್ಲ ಒಂದ್ ರೀತಿ ಶಾಕ್ ಆಗುತ್ತೆ. ಅವಳ ತಿಂಗಳ ಆದಾಯ ಕೇವಲ ಐದು ನೂರು ರೂಪಾಯಿ ಮಾಸಿಕ ವೇತನ ಮಾತ್ರ ಸರ್ಕಾರದಿಂದ ಅವಳಿಗೆ ಲಭ್ಯ ಆಗ್ತಿತ್ತು. ಆ ಕೇವಲ ಐದು ನೂರು ರೂಪಾಯಿಗಳನ್ನೇ ಅವಳು ತನ್ನ ಜೀವನ ಜೀವನ ನಡೆಸೋದ್ರ ಜೊತೆಗೇನೆ ಆ ಗಿಡಗಳನ್ನ ಬೆಳೆಸೋದ್ರಲ್ಲಿ ಹಾಕ್ತಾಳೆ. ಒಂದು ಸಲ ಆ ಗಿಡಗಳನ್ನ ಬೆಳೆಸಿರ್ತಕ್ಕಂಥ ದಂಪತಿಗಳಿಗೆ ಗಿಡದ ಟೊಂಗೆಯನ್ನ ಕಡಿಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಅರಣ್ಯ ಇಲಾಖೆಯವರು ಶಿವಶಂಕರಪ್ಪ ಅಂತ ದಾವಣಗೆರೆ ಶಾಸಕರು ಅವ್ರಿಗೆ.
ಯಾವ ಹಸಿರೋ ಯಾವ ಹೆಸರೋ ತರುಲತೆಗಳ ತೋರಣ, ಬಂದುದೆಲ್ಲಿ ಬೆಳೆದುದಲ್ಲಿ ನಿಷ್ಕಾರಣ ಕಾರಣ, ನೀಲಾಂಕಣ ತೆರೆ ಕಂಕಣ ಕೆಂದಳಿರಿನ ಕಾವಣ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ಸವಿಹಾಡಿನ ರಿಂಗಣ, ಹೂ ಹೂವಿಗೆ ದುಂದುಂಬಿಯ ಮೈಕೈಗಳ ಸ್ಪರ್ಶಣ, ಅಪರಂಜಿಯ ಅನುರಾಗದ ಮಾಧುರ್ಯದ ಬಂಧನ. ಡಾಕ್ಟರ್ ಸಿದ್ಲಿಂಗಯ್ಯನವರು ಬರೆದಂತಹ ಸಾಲುಗಳು ನಮ್ಮೆಲ್ಲರಿಗಂತ ಹೆಚ್ಚು ತಿಮ್ಮಕ್ಕನವರಿಗೆ ಗೊತ್ತಿತ್ತೇನೋ, ಅದನ್ನ ಅವರೇ ಅಳವಡಿಸ್ಕೊಂಡ್ರೇನೋ ಅಂತ ಹೇಳ್ತಾ.
ಸಾಲು ಮರದ ತಿಮ್ಮಕ್ಕನವರ ಜೀವನ ಹೇಗಿತ್ತು, ಇಂದಿನ ಜನಮಾನಸಕ್ಕೆ ಎಂತಹ ಸಂದೇಶವನ್ನ ತಿಮ್ಮಕ್ಕನವರು ನೀಡಿದ್ರು ಎನ್ನುವುದನ್ನ ಶ್ರೀದೇವಿ ಮಠಂ ಅವರು ಮೇಡಮ್ ಅವರು ಹೇಳಿದ್ರು. ಮಕ್ಕಳಿಲ್ಲದರೇನಂತೆ ಲೋಕ ಕಲ್ಯಾಣಕ್ಕಾಗಿ ಎಂಟು ಸಾವಿರ ಎಂಟು ಸಾವಿರ ಮರಮಕ್ಕಳನ್ನ ನಾಡಿಗಾಗಿ ಬಿಟ್ಟೋಗಿದ್ದಾರೆ. ನಾವು ಮಕ್ಕಳಿದ್ದವರು ಕೆಲವು ವರ್ಷಗಳಷ್ಟೇ ನಮ್ಮ ಮಕ್ಕಳ ನೆನಪಿನಲ್ಲಷ್ಟೇ ಉಳಿತೀವಿ. ಮಕ್ಕಳಿಲ್ಲದ ತಿಮ್ಮಕ್ಕ ಶತಶತಮಾನಗಳವರೆಗೆ ಅಜರಾಮರರು. ಸಾಲು ಮರದ ತಿಮ್ಮಕ್ಕನವರು ಬದುಕಿರುವಾಗಲೇ ದಂತಕಥೆಯಾದವರು ಮತ್ತು ಶಾಲಾ ಮಕ್ಕಳ ಪಠ್ಯ ಪುಸ್ತಕಗಳಲ್ಲಿ ಪಾಠ ಪ್ರವಚನವಾದವರು. ಮಕ್ಕಳಿಲ್ಲದ ತಿಮ್ಮಕ್ಕ ಮಕ್ಕಳ ದಿನಾಚರಣೆ ಎಂದು ವೃಕ್ಷಗಳ ಆಮ್ಲಜನಕದಲ್ಲಿ ಲೀನವಾದರು. ಹೀಗೆ ಹತ್ತು ಹಲವು ವಿಚಾರಗಳನ್ನ ಮಧುರ ದನಿಯಿಂದ ಮುತ್ತಿನಂತ ಮಾತುಗಳನ್ನ ತಮ್ಮ ಉಪನ್ಯಾಸದಲ್ಲಿ ಪ್ರಸ್ತುತ ಪಡಿಸಿದ ಶ್ರೀಮತಿ ಶ್ರೀದೇವಿ ಹಿರೇಮಠ್ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಶ್ರೀ ರಮೇಶ್ ಮಠಪತಿ ಗುರುಗಳು.